ಹೆಣ್ಮಕ್ಳು ಮಾತು ಹೆಣ್ಮಕ್ಳ ಮೇಳದಿವಿ ಎಲ್ಲ ಅನ್ನಂಗಿಲ್ಲ, ಅನ್ನೋಲ್ಲಿ ಫರಕದ.
ಹೌದಾ? ಅವ ನೀನ ಗಂಡಸೋಗಿಲ್ಲ, ನೀನ ಗಂಡಸಲ್ಲ ಅಂತ
ಹಾ, ನೀನ ಗಂಡಸಾಗಿ ಅಂತೀನಿ. ಏನ್ ಮಾಡವದಿ? ನಾವು ಮಾತ್ರ ಹೆಣ್ಮಕ್ಳ ಬಳಿ ತೊಡ್ತಾರ ಅಂತ ಕೇಳಿ, ಇದೇ ಒಬ್ರು ಗಂಡಸೋಗಪ್ಪ ನನ್ನ ಗಾಡಿಗೆ ಬಂದು ಭೇಟಿ ಆಗೋಣ, ಯವ್ವ ನಾನು ಅದನ್ನೇ ತೊಟ್ಟಿ ನನ್ನಕ್ಕಿ ತೊಡ್ತಾರಲ್ಲ ಗಂಡು ಮಕ್ಕಳ,
ಅವ್ರು ಯಾಕೆ ತೊಟ್ಟರು? ಗಂಡಸವ್ರ ಅವ್ರು ಯಾಕೆ ತೊಟ್ಟರು?
ಅವ್ರ ಗಂಡು ಮಕ್ಳು ಹೌದಲ್ಲ? ಇನ್ನೊಂದು ಮಾತು, ಇವೆಲ್ಲ ಪಾಯಿಂಟ್ಗೆ ಉತ್ತರ ಕರೆಕ್ಟ್ ಬಡಿ ಅಂತ ಬಂದಾಗನ ಯಾರು ಸೋತ್ರು ಯಾರು ಗೆದ್ರು ಅವಾಗ ಮಂಗಳಾರತಿ.
ಹೌದು, ಅನ್ನಿಸ್ತಕ್ಕ
ಹಾ, ಏನ್ ಹಾಡೋದು ಮುಖ್ಯ ಅಲ್ಲ, ಮಾತು ನಡಿಬೇಕಾಗ್ಯದ.
ಹಾಡೋದು ಮುಖ್ಯ ಅಲ್ಲ.
ಈಗ ನಾ ಪೈಲಾ ಸಂಧಿಗೆ ಪ್ರಶ್ನೆ ಕೇಳೀನಿ, ಏನು ಕೇಳಿ ನಿಮಗೆಲ್ಲ ಕೋಣದ ಏನು ಕೇಳಿನಿ?
ಹೌದು, ಏನ್ರಿಪ್ಪ? ಹೌದು ಹೌದು, ಏನ್ ಕೇಳಿರಿಪ್ಪ?
ಹಾಲು ಮತ್ತು ಒಳಗ ಒಬ್ಬಕ್ಕೆ ಹೆಣ್ಣು ಮಗಳ ತಾ ಹಡೆದಿರ್ತಕ್ಕಂಥ ಕೂಸಿನ ಬಿಟ್ಟು ಒಂದು ಹಳ್ಳಕ್ಕೆ ಹೋಗ್ಯಾಳ.
ಹೌದು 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 ಹೌದು,
ಯಾವ ಹಳ್ಳಕ್ಕೆ ಹೋಗ್ಯಾಳ ಕೇಳಿನಿಲ್ರಿ ಪುಂಡಿಕನ? ಕೇಳಿನಿಲ್ರಿ? ಈ ಮಾಸ್ತರ್ ಏನ್ ಮಾತಾಡಿದ?
ಒಗ್ಯಾಕ ಹೋಗ್ಯಾಳ.
ಒಗ್ಯಾಕ ಹೋಗ್ಯಾಳ ಅಂದದು ತಪ್ಪಾಗೈತಲ್ಲ, ಮಂಗಳಾರತಿ ಮಾಡ. ಬೇರನ್ನ ಮಾಯಕ ಏನವ? ಬೇರನ್ನ ಮಾಯಕ ಅಲ್ಲತ್ತೆ ಹಾಲು ಮತ್ತದ ಅದ್ಭುತ ಪವಾಡಗಳು ಭೀಮವ್ವ ಅಂತ ಉತ್ತರ ಕೊಟ್ಟಿನಿ. ಗುಣಗಳ ಹಳ್ಳಂತ ಅದಾಗ ಉತ್ತರನು ಕೊಟ್ಟಿನಿ. ಕಾಳಿ ಲಿಂಗಪ್ಪ ಯಾರು? ಕಾಳಿ ಲಿಂಗಪ್ಪ ಹತ್ರ ಉತ್ತರ ಕೊಟ್ಟಿನಿ.
ಹೌದು
ಆ ಕೂಸಿನ ಹೆಸರು.
ಹೌದು, ಒಗ್ಯಾಕ ಹೋತು.
ಇವೇನ್ ಕೇಳಕತ್ತಾರ ಮಾಸ್ತರ? ಮಾಯಕ್ಕ ಹಾಲು ಹಳ್ಳಕ್ಕೆ ಒಗ್ಯಾಕ ಹೋಗ್ಯಾಳ ನಿಮ್ಗೆ ಸರಿ ಅನಿಸ್ತದ? ಇದಕ್ಕೆ ಉತ್ತರ ನಿಮ್ಗೆ ಸರಿ ಅಂದ್ರೆ ಇವನಿಗೆ ಅವ್ರ ಮಟ್ಟ ಮನೆಯಲ್ಲ ಹಾಲು ಹಳ್ಳಕ್ಕ ಮಾಯಕ್ಕ ಒಗ್ಯಾಕ ಹೋಗ್ಯಾಳ ಅಂದ್ರ ಬಂದ್ರ ನಮ್ಮ ಹಾಲು ಮತ್ತಕ್ಕ ಧಕ್ಕೆ ಬರ್ತದ ಎಲ್ಲೋ, ಅದಕ್ಕೆ ಹಿಡ್ಕೊಂಡ್ ಕೂತಿನ ಇವ್ರನ್ನ.
ಮತ್ತೆ ಮನೆ ಅದ.
ಬರ್ತದಲ್ರಿ? ಮತ್ತೆ ಇವೇನ್ ಹೇಳ್ತಾರ ಮಾಸ್ತರ? ಸುಮ್ಮನೆ ಹಾಡುವ ಮುಖ್ಯ ಅಲ್ಲ, ಎಲ್ಲ ಇಂಥ ಹೊತ್ತು ರಾತ್ರಿ ಹಾಡ್ತೀನಿ.
ಇನ್ನ ಹತ್ರ ಹತ್ರ ಆಗಲಿ ಒಗ್ಯಾಕ ಹೋಗ್ಯಾಳ ಅಂದ್ರ.
ಆ ಮಾಯಕ್ಕ ಒಗ್ಯಾನ ತಗೊಂಡು ಹಾಲು ಹಳ್ಳಕ್ಕ ಒಗ್ಯಾಕ ಹೋಗ್ಯಾಳತ್ತ ಬೀರಪ್ಪನ ಮನ್ಯಾಗ ಬಿಟ್ಟು ಹೋಗ್ಯಾಳ ಹೇಳ್ತಾನ.
ಹೌದು, ಯಾರ್ಯಾರು ತಗೊಂಡು ಹೋದ್ರು
ಇದಕ್ಕೆ ಹೆಂಗತ್ರ ಹಿರಿಯರು ಸುಮ್ಮ ಹಾಡೋದಲ್ಲ. ಏ ಕರಿಯವರು ನಿರ್ಣಯ ಮಾಡ್ಲಿಲ್ಲ. ಇನ್ನೊಂದು ಮಾತ ಇನ್ನೊಂದು ಮಾತು ಹೇಳೋರು ಒಂದು ಮಾತು ಹೇಳ್ತೀನಿ.
ಏನ್ರಿ?
ಒಂದು ನಾ ಹೇಳಿದ ಕೇಳಕ ಇನ್ನೊಂದು ಮಾತ ಬೀರಣ್ಣದವ್ರು ಇದನ್ನ ಕೈ ಇಡ ಎಲ್ಲರಿಗೂ ತಿಳಿದಂಗಾಗ್ಯದ. ನಾನು ಲೇಖ ಲೇಖ ತಗೊಂಬ ಮಾಯಕ್ಕ ಒಗ್ಯಾಕ ಹೋದದ ಲೇಖ ತಗೊಂಬ. ಆ ಮಾಯಕ್ಕ ಒಗ್ಯಾನ ಒಗ್ಯಾಕ ಹಾಲು ಹಳ್ಳಕ್ಕೆ ಹೋಗ್ಯಾಳ ಅನ್ನೋದು ಲೇಖ ತಗೊಂಡ ಬಂದ. ಬರೀ ಮಾಯಕ್ಕ ಬೀರಪ್ಪನ ಮನ್ಯಾಗ ಬಿಟ್ಟು ಹೋಗ್ಯಾಳ ಅನ್ನೋದು ಲೇಖ ಬೇಡ ನನಗ.
ಒಗ್ಯಾಕ ಒಗ್ಯಾನ ಒಗ್ಯಾಕ
ಆಕೆ ಒಗ್ಯಾಕ ಹಾಲು ಹಳ್ಳಕ್ಕೆ ಹೋಗ್ಯಾಳ ಅನ್ನೋದು ಲೇಖ ಬೇಕು. ಹಾ, ಕರಿ ಕರಿ ಕಾಕ.
ಇನ್ನೊಂದು ಮಾತ, ಐದು ನೂರು ರೂಪಾಯಿ ಬಂದದ.
ಏನ್ರಿಪ್ಪ? ಹೌದು.
ನಾನು ಉತ್ತರ ಕೊಟ್ಟಿನ ಕಾಕ, ಐದು ನೂರು ರೂಪಾಯಿ ಒಬ್ಬ ರಾಜ ಆಗಿರ್ತಕ್ಕಂಥ ಆಳ ಮನುಷ್ಯನ ಕೈಯಾಗ ಐದು ನೂರು ರೂಪಾಯಿ ಕೊಟ್ಟಾನ.
ಏನತ್ರಿ? ಹೌದು.
ಐದು ನೂರು ರೂಪಾಯಿಯನ್ನ ಲೌಕಿಕವಾಗಿ ಉಪಯೋಗ ಆಗಿರ್ಬೇಕು, ಸುಖ ಅನುಭವಿಸಿರ್ಬೇಕು, ಪಾರಮಾರ್ಥಿಕವಾಗಿ ಸುಖ ಅನುಭವಿಸಿರ್ಬೇಕು.
ಹೌದು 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 ಹೌದು.
ಅವ್ರೇನು ಉತ್ತರ ಕೊಟ್ರು?
ಏನು ಉತ್ತರ ಕೊಟ್ರಿ?
ಅವ್ರೇನು ಕೊಟ್ಟರು ಎಲ್ಲರೂ ಕೇಳಿ ಮೊದಲ.
ಹೌದು, ಲಗ್ನದಾಗ.
ಆ ಲಗ್ನಕ್ಕೆ ಹೋಗಿರ್ತೀವಿ, ಐದು ನೂರು ರೂಪಾಯಿ ಆಯರ್ ಹಾಕ್ತೀವಿ,
ಹೌದು. ರಾಜನ ರಕ್ತ ಹೋದ ಯಾರು ಹಾಕ್ಯಾರ?
ರಾಜನ ರೊಕ್ಕ ಆಯರ್ ಹಾಕ್ಯಾರು.
ಅವ್ರಿದ್ದವ್ರು
ಅವರಿದ್ದವ್ರು ಹೊಳ್ಳಿ ಸಾವಿರ ರೂಪಾಯಿ ಅವನ ಕಿಸೆದಾಗ ತುಡುಕಿ ಕಳಿಸ್ಯಾರ.
ಯಾಪಿ ವಿಡಿಯೋ ಮಾಡಕ್ ಬರುತ್ತಿಲ್ಲ ನಿಂಗ?
ಪಾಕಿಟ್ದಾಗ.
ನೀವೆಲ್ಲಾರು ಆಯರ್ ಮಾಡಿರಿ, ಮದ್ವೆ ಹೋಗಿರಿ, ಹೋದವ್ರು ನೀವು ಐದು ನೂರು ರೂಪಾಯಿ ಆಯರ್ ಹಾಕ್ಯಾರ.
ಈಗ ಹಿಡ್ಕೊಂಡ್ ಕೊಂಡು ಹಿಂಗ ವಿಡಿಯೋ ಮಾಡಕ್
ನಿಮಗೆ ಬರೋ ಸಂದರ್ಭದಾಗಲೇ ಸಾವಿರ ರೂಪಾಯಿ ನಿಮಗೆ ಬೀಗ ಹಾಕ್ತಾರಂದ್ರೆ ಇವತ್ತು ಮಾಸ್ತರ್ ಗೆದ್ದಂಗ, ನಾ ಸೋತಂಗ.
ಹಿಡ್ಕೊಂಡ್ ಕೊಂಡು ಹಿಂಗ.
ಆ ಮತ್ತೆ ಮಾಸ್ತರ್ನ ಕೇಳ್ರಿ, ಸುಮ್ಮನೆ ಹಾಡೋದಲ್ಲ, ಕೇಳಾಕಡೆ ನೆತ್ತಿಲ್ಲ ನನ್ನ ಮಾತು.
ಆ ಇದು ಬೇಕಾಗ್ಯದ.
ಮತ್ತೆ ಇನ್ನೊಂದು ಮಾತ ಜನರಲ್ ಕೇಳಿನ, ಏನು ಕೇಳಿನಿ?
ಏನ್ರಿಪ್ಪ? ಏನ್ ಕೇಳಿರಿ? ಏನ್ರಿ?
ಒಬ್ಬಾಕೆ ಹೆಣ್ಣು ಮಗಳ ಪವಾಡ ಪುರುಷನ ಮ್ಯಾಲ ಮನಸ್ಸು ಮಾಡ್ಯಾಳ.
ಹೌದು. ನಿಸ್ಬತ್ಲೆ.
ಮನಸ್ಸು ಮಾಡಿರ್ತಕ್ಕಂಥ ಹೆಣ್ಣು ಮಗಳ ನಿಸ್ವತ್ಲೆಯಾಗಿ ಅವನ ಮುಂದೆ ಹೋಗಿ ನಿಂತಾಳ.
ಹೌದು. ನಿತ್ತಾಳ ಜನರಲ್ ಇದು.
ಜನರಲ್ಲ ಕೇಳಿನಿ, ಈ ಮಾಸ್ತರ್ ಓದಿ ಎಲ್ಲಿ ಹಚ್ಚಿದ?
ಇವ್ರು ಎಲ್ಲಿ ಜೋಡ್ತಾರ? ಅಮೋಘ ಸಿದ್ಧ.
ಕಲೆ ಮತ್ತು ಕಲಾವತಿ ಅಮೋಘಸಿದ್ಧನ ಸಿದ್ಧಾಂತಿಗೆ ಹೆಚ್ಚಾನ.
ಇದು
ಹೆಂಗ್ರಿ ವಿಷ ತಪ್ಪಲ್ಲ ಮತ್ತು ಸುಮ್ಮನೆ ಮಾತಾಡುದು ಮಾತಾಡುದು ಸುಮ್ಮ ಹಾಡುದಲ್ಲ. ಅಮ್ಮ ನಾ ಒಂದೇ ಮಾತಲ್ಲ, ಅಮೋಘಸಿದ್ಧ ನಮ್ಮಪ್ಪ, ಮಾಲಂದ್ರ ನಮ್ಮಪ್ಪ, ಮಾಯಮ್ಮ ದೇವಿನೂ ನಮ್ಮವ್ವ.
ಹೌದು. ಹೌದು. ಹೌದು.
ಮಾಯಮ್ಮ ದೇವಿ ಯಾಕೆ ಹೋಗ್ಯಾಳೆ? ಮತ್ತೆ ಅಮೋಘಸಿದ್ಧ ನಿಸ್ಬತ್ಲೆ ಆದದ್ದು ನೋಡ್ಯಾನು. ಹಾ, ಇನ್ನೆಂದಿರ್ತೀನಿ. ಹಾ, ನಿಸ್ಬತ್ಲೆ ಆಗಿದ್ದು ಹೆಣ್ಮಗಳು ನೋಡ್ಯಾನಂತ.
ಮತ್ತು ಹೊಳ್ಳಿ.
ಕಲಿ ಕಲಿ ಹೇಳ್ತಾನೆ ಹೇಳ್ತಾನೆ ಅವನು.
ಹೌದು.
ಹಾ ಹೌದು, ಎಲ್ಲ ನಿರ್ಣಯ ಮಾಡೋದು ಮಂಗಳಾರತಿ ಮಾಡುದು ಅಂತ ಮಟ್ಟ ಮೊದಲು ನಿರ್ಣಯ ಆಗ್ಬೇಕಷ್ಟೇ. ಜಗಳ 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 ವಿಷಯದಾಗ ಜಗಳ ಇರೋದ.
ಜಗಳ ಕಾಕ.
ಅವ್ರ ಬೇರೆ ಅವ್ರ ಹೊಲ ಮನೆ ನಾ ಕಸ್ಕೊಂಡಿಲ್ಲ, ನಾವು ಹೊಲ ಮನೆ ಅವ್ರು ಕಸ್ಕೊಂಡಿಲ್ಲ.
ಮತ್ತ ಆಯಾರ ಹಾಕಿದ್ರ ಹೊಳ್ಳಿ ನಿಮಗ ಐದ್ನೂರು ರೂಪಾಯಿ ಹೊಳ್ಳಿ ಕೊಡ್ತಾರಂತ.